ನಿಮ್ಮನ್ನ ಯಾಕೆ ಜನ ಇಷ್ಟಪಡ್ತಾರೆ ಅಂತ ಸ್ವಾತಿ ಕನ್ನಡಿ ಮುಂದೆ ನಿಂತು ಸ್ವಾತಿನ ಸ್ವಾತಿನೇ ಕ್ವಶನ್ ಕೇಳ್ಕೊಂಡ್ರೆ, ಜನ ಯಾಕೆ ಇಷ್ಟೊಂದು ಪ್ರೀತಿ ಮಾಡ್ತಾರೆ ನಮ್ಮನ್ನ, ಇಷ್ಟಪಡ್ತಾರೆ ನನ್ನ ಅಂದ್ರೆ ಏನು ಉತ್ತರ ಸಿಗುತ್ತೆ ಸ್ವಾತಿ ಅವರೇ?
ನನಗನ್ಸುತ್ತೆ ನಾವು ಹೇಗಿದ್ದೀವಿ ಅದೇ ಥರ ನಾವು ನಮ್ಮನ್ನು ತೋರಿಸ್ಕೊತಿದ್ದೀವಿ. ಯಾವುದೇ ಥರದ್ದು ಅದೇನೋ ಅಂತಾರೆ, ನನಗೆ ಪದಗಳು ಹೇಳಕ್ಕೆ ಬರ್ತಿಲ್ಲ, ಬೂಟಾಟಿಕೆ ಅಂತ ಏನೋ ಇದೆಯಲ್ಲ ಆ ಥರದ್ದು ಏನೂ ಇಲ್ಲ ನಮ್ಮ ಹತ್ರ.
ಹಾ ಹ್ಮ್ ಆಡಂಬರ ಇಲ್ಲ, ಹಾ ಸಹಜತೆ ನೈಜತೆ
ಏನೂ ಮುಖ ಮುಖ ಮುಚ್ಕೊಂಡು ಆಡಂಬರ ಏನೂ ಇಲ್ಲ, ಹೇಗಿದ್ದೀವಿ ಹಾಗೆ ಇದ್ದೀವಿ. ಅದನ್ನೇ ನಾವು ಹೌದು ಅದನ್ನೇ ನಾವು ತೋರಿಸ್ತಾನೆ ಇದ್ದೀವಿ ಅಷ್ಟೇ. ಜೀವನ ಈಗ ಕಳಿಬೋದು, ಈ ಥರ ಇದ್ದರೆ ನೀವು ಖುಷಿಯಾಗಿರ್ತೀರ, ಈ ಥರ ನೀವು ಇರಿ ಅಷ್ಟೇ, ನಮಗೇನೂ ಬೇಕಾಗಿಲ್ಲ, ನೀವೆಲ್ಲರೂ ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ ನಮ್ಮ ಥರನೇ, ಅದಷ್ಟೇ, ಇನ್ನೇನಿಲ್ಲ.
ಚೆನ್ನಾಗಿದೆ, ಕೊನೆಗೆ ಚೆನ್ನಾಗಿತ್ತು ನಮ್ಮ ಥರನೇ.
<laughs>
ಏನನ್ಸುತ್ತೆ when you look at yourself, ಯಾಕೆ ಜನ ಪ್ರೀತಿ ಮಾಡ್ತಾರೆ ನಮ್ಮನ್ನ?
ಸೊ ನನಗನ್ಸೋದು, ನಾನು ಅವರಲ್ಲಿ ಒಬ್ಬ ಆಗಿದ್ದೀನಿ.
ಹಾ
ನಾನು ಸ್ಟೂಡೆಂಟ್ಸಿಗೆ ಹತ್ರ ಆಗ್ತೀನಿ ಆದಷ್ಟು.
ಹಾ
ನಾನು ಸ್ಟ್ರಗಲಿಂಗ್ ಡೇಸ್ ಮಾಡ್ತಿದ್ದನ್ನ ನನಗೆ ಗೊತ್ತು, ಒಂದು ಜಾಬ್ ತೊಗೊಳೋದು ಎಷ್ಟು ಕಷ್ಟ ಅಂತ ನನಗೆ ಗೊತ್ತು.
ಹ್ಮ್
ಸೊ ಇವನು ನಮ್ಮಲ್ಲಿ ಒಬ್ಬ ನಮ್ಮ ಥರನೇ ಕಷ್ಟಪಡ್ತಿದ್ದ ಕೆಲಸ ತೊಗೊಳೋದಕ್ಕೆ. ಸೊ ನನ್ನನ್ನು ನೋಡಿ, ಇಲ್ಲ ನಾನು ನಾನೇನು ಮಾಡ್ತಾ ಇಲ್ಲ, ಎಲ್ಲಿ ಎಲ್ಲೋ ಒಂದು ಕಡೆ ಓಪನಿಂಗ್ಸ್ ಆಗ್ತಾ ಇದೆ, ನಾನು ಅದನ್ನು ಜನಕ್ಕೆ ತಲುಪಿಸ್ತಾ ಇದ್ದೀನಿ. ಸೊ ಎಲ್ಲೋ ಇನ್ಫಾರ್ಮೇಷನ್ ಒಂದೇ ಕಡೆ ಸಿಗ್ತಾ ಇದೆಯಲ್ಲ, ಸೊ ನನ್ನಿಂದ ಒಬ್ರಿಗೆ ಜಾಬ್ ಆದ್ರೂ ಅವ್ರ ಫ್ಯಾಮಿಲಿನಲ್ಲಿ ಎಷ್ಟು ಖುಷಿ ಪಡ್ತಾರೆ, ಒಂದು ಜಾಬ್ ಸಿಗೋದಿರ್ಬೋದು, ಅವರಿಂದ ಅವ್ರ ಫ್ಯಾಮಿಲಿ ಅಪ್ಪ ಅಮ್ಮ ಎಷ್ಟು ಖುಷಿ ಪಡ್ತಾರೆ, ಮತ್ತು ಫ್ಯಾಮಿಲಿಗೆಲ್ಲ ಹೇಳ್ಕೊಂಡು ಆ ಖುಷಿನೇ ಬೇರೆ. ಯಾಕಂದರೆ ಆ ಖುಷಿ ನಾನು ಅನುಭವಿಸಿದ್ದೀನಿ. ಆ ಖುಷಿನ ನಂತರ ಜಾಬ್ ಹುಡ್ಕೋಕೆ ಬರೋರಿಗೆ ಅವರಿಗೆ ಸರಿಯಾದ ಪ್ಲ್ಯಾಟ್ಫಾರ್ಮ್ ಸಿಗ್ತಾ ಇರಲ್ಲ. ಸೊ ಆ ಖುಷಿನ ನಾನು ನೋಡಬೇಕು ಸ್ಟೂಡೆಂಟ್ಸಲ್ಲಿ, ಒಂದು ರೂಪಾಯಿನೂ ಖರ್ಚು ಮಾಡ್ದಂಗೆ ಆ ಖುಷಿನ ಸ್ಟೂಡೆಂಟ್ಸ್ ಮುಖದಲ್ಲಿ ತಂದು ಕೊಡಬೇಕು ಅಷ್ಟೇ.
ಅದಕ್ಕೆ ನಿಮ್ಮನ್ನ ಪ್ರೀತಿ ಮಾಡ್ತಾರೆ, ಇಷ್ಟಪಡ್ತಾರೆ ನಮ್ಮನ್ನ.
ಹಾಂ, ಇಷ್ಟಪಡ್ತಾರೆ.
ಇನ್ನೊಂದೇನೆಂದರೆ ಇವರು ಯಾವ ಥರ ಜಾಬ್ ಡೀಟೇಲ್ಸ್ನೆಲ್ಲ ಹುಡುಕ್ತಾರೆ ಅಂದರೆ ಅದನ್ನು ಚೆಕ್ ಮಾಡ್ತಾರೆ ಪ್ರತಿಯೊಂದೂ, ಅದು ರಿಯಲ್ಲಾ ಫೇಕಾ ಏನು, ಅದು ಫೇಕ್ ಅಂತ ಅನ್ಸಿದ್ರೆ ಅವ್ರು ಹೇಳೋದಕ್ಕೆ ಹೋಗಲ್ಲ.
ಹಾ
ಅದು ಎಷ್ಟು ವರ್ಕೌಟ್ ಮಾಡ್ತಾರೆ ಬ್ಯಾಕ್ಗ್ರೌಂಡಲ್ಲಿ ಅಂದರೆ ಅದು ಅವ್ರಿಗೆ ಮಾತ್ರ ಗೊತ್ತು. ಅದೇನಾದರೂ ಎಲ್ಲೋ ಒಂದೊಂದು ಕಡೆ ಅದು ತಪ್ಪಾಯಿತು ಅಂತ ಏನಾದರೂ ಗೊತ್ತಾದರೆ ಅವ್ರು ಎಷ್ಟು ನೊಂದ್ಕೋತಾರೆ ಅವತ್ತು ಅಂದರೆ ಒಂದು ಎರಡು ಮೂರು ದಿನ ಫುಲ್ ಮೈಂಡೇ ಇರಲ್ಲ ಅವ್ರದ್ದು, ಫುಲ್ಲು ಬೇಜಾರಲ್ಲಿರ್ತಾರೆ, ಫುಲ್ಲು ಡಲ್ ಆಗಿಬಿಡ್ತಾರೆ ಏನಾದರೂ ತಪ್ಪು ಇನ್ಫಾರ್ಮೇಷನ್ ಹೋಗ್ಬಿಟ್ರೆ.
ಹಾಂ, ಅದು
ಅದೇ ಕರೆಕ್ಟ್ ಇನ್ಫಾರ್ಮೇಷನ್ ಕೊಡೋದಕ್ಕೆ ತುಂಬ ವರ್ಕ್ ಮಾಡ್ತಾರೆ,
ಅಥೆಂಟಿಕೇಟ್ ಆಗಿ ವೇರಿಫೈ ಮಾಡಿ
ಹ್ಮ್
ತುಂಬ
ಡಬಲ್ ಚೆಕ್ ಮಾಡಿ ಅಥೆಂಟಿಕೇಟ್ ಮಾಡಿ ಹೇಳಬೇಕು ಅನ್ನೋದಿದೆಯಲ್ಲ.
ಹೇ ತುಂಬ ಕಷ್ಟ.
ಅದು
ಯಾಕೆ ಅಂದರೆ ಬೇರೆಯವ್ರಿಗೆ ಮೋಸ ಆಗಬಾರ್ದಲ್ವಾ, ಆಲ್ರೆಡಿ ತುಂಬ ಜನ ಮೋಸ ಹೋಗ್ತಿದ್ದಾರೆ ಈಗ ಜಾಬ್ ವಿಷಯವಾಗಿ, ಅದಕ್ಕೆ ಬೇರೆಯವರು ನಮ್ಮ ಥರ ಬೇ ಮೋಸ ಹೋಗಬಾರ್ದು ಅನ್ನೋ ದೃಷ್ಟಿನಲ್ಲಿ ಅಷ್ಟು ಬ್ಯಾಕ್ಗ್ರೌಂಡ್ ವರ್ಕ್ ಮಾಡಿ ಬೇರೆಯವರಿಗೆ ಜಾಬ್ ಡೀಟೇಲ್ಸ್ ಕೊಡೋದು.
ಹ್ಮ್ ಅದೇನಾಯಿತು ಅಂದರೆ, ಮೊನ್ನೆ ಒಂದು ದೊಡ್ಡ ಕಂಪ್ನಿನಲ್ಲಿ ವಾಕಿನ್ ಇತ್ತು.
ಹಾ
ವಾಕಿನ್ ಅಂತ ಕಂಪ್ನೀಸ್ಗಳು ಕರ್ಸ್ಕೊಬಿಡ್ತಾರೆ. ಅಲ್ಲೇನಾಗ್ಬಿಡುತ್ತೆ, ಇಂಟರ್ನಲ್ ಎಂಪ್ಲಾಯೀಸ್ ಇರ್ತಾರೆ, ರೆಫರ್ ಮಾಡ್ಕೊಬಿಟ್ಟಿರ್ತಾರೆ ಕೆಲವೊಂದು ಜನಕ್ಕೆ.
ಹೌದು,
ಸುಮಾರು ಜನ ಉತ್ತರ ಕರ್ನಾಟಕದಿಂದ ಬೆಂಗಳೂರಿಗೆ ಬಂದಿರ್ತಾರೆ ಇಂಟರ್ವ್ಯೂ ಅಟೆಂಡ್ ಮಾಡೋದಕ್ಕೆ.
ಕರೆಕ್ಟು.
ಸೊ ನೀವು ಯಾರು ರಿಜಿಸ್ಟರ್ ಆಗಿಲ್ಲ, ವಾಕಿನ್ ಅಟೆಂಡ್ ಮಾಡೋಕ್ಕಾಗಲ್ಲ ಅಂತ ಸುಮ್ಮನೆ ಏನೋ ಒಂದು ರೀಸನ್ ಕೊಟ್ಬಿಟ್ಟು ಕಳಿಸ್ತಾರೆ. ಅಟ್ಲೀಸ್ಟ್ ನೀವು ಅಸೆಸ್ಮೆಂಟ್ ಆದರೂ ಕೊಡಿ ಅವ್ರಿಗೆ. ಸೊ ಎಷ್ಟು ಬೇಜಾರಾಯಿತು ಅಂದರೆ, ಸುಮಾರು ಜನ ಸ್ಟೂಡೆಂಟ್ಸ್ ಬಂದ್ಬಿಟ್ಟಿದ್ದಾರೆ ಅಲ್ಲಿಗೆ.
ನಮ್ಗೇನು ಅನ್ಸುತ್ತೆ, ಇವಾಗ ಜನ ಏನು ಅನ್ಕೋತಾರೆ, ಇವನೇ ತಪ್ಪು ತಪ್ಪು ಇನ್ಫಾರ್ಮೇಷನ್ ಕೊಡ್ತಿದ್ದಾನೆ ವ್ಯೂಸ್ಗೋಸ್ಕರ. ನನ್ನ ಉದ್ದೇಶ ಪಾಪ ಇವಾಗ ನನಗೂ ಬೇಜಾರಾಗುತ್ತಲ್ಲ, ನಾನು ಅದೇ ರೀತಿ ಬಂದಿರೋದು, ನಂತರ ಆಗಬಾರ್ದು ಅಂತ ನಾನು ಕೊಟ್ಟಿರ್ತೀನಿ. ಸೊ ಅದು ಒಂದು ದೊಡ್ಡ ಕಂಪ್ನಿನೇ, ಎಷ್ಟು ಬೇಜಾರಾಯಿತು ಅಂದರೆ, ಸೊ ಈ ಈ ಥರ ನಾವು ಕೊಟ್ಟಿರ್ತೀವಿ, ಅವರಿಗೆ ಜಾಬ್ ಸಿಗಲ್ಲ ಅಂದರೆ ಸೊ ಬೇಜಾರಾಯಿತು. ಅವಾಗಿಂದ ಸ್ವಲ್ಪ ಕಮ್ಮಿ ಮಾಡಿದೆ. ಇವಾಗ ಟೆಲಿಗ್ರಾಮ್ ಮತ್ತು ವಾಟ್ಸಪ್ಪಲ್ಲೇ ಹಾಕ್ತಿರ್ತೀನಿ.
I can imagine, ಅವ್ರು ಹೇಳ್ಬೇಕಾದ್ರೆ ಅದೊಂಥರ ಆಗ್ಬಿಟ್ಟಿದೆ ತಾರೇಶ್ಗೆ.
ಇಲ್ಲ, ತುಂಬ ಬೇಜಾರಾಗತ್ತೆ ನಮಗೇನೆ. ಅವರು ಒಂದೊಂದು ಮೆಸೇಜ್ ಮಾಡ್ತಾರಲ್ಲ, ನಿಮ್ಮ ಜಾಬ್ ಡೀಟೇಲ್ಸಿಂದ ನಾವು ಅಲ್ಲಿಗೆ ಹೋದ್ವಿ, ನಮಗೆ ಹಿಂಗಾಯ್ತು ಅಂತ, ಅವಾಗ ತುಂಬ ಬೇಜಾರಾಗುತ್ತೆ. ಏನೋ ಬೇಕು ಅಂತ ಅನ್ಸೋದೇ ಇಲ್ಲ ಆ ಟೈಮಲ್ಲಿ.
ಸೊ ಅದಕ್ಕೆ ಕಮ್ಮಿ ಮಾಡಿಬಿಟ್ಟೆ ನಾನು. ಇವಾಗ ನಾನೇನೋ ಹೇಳ್ತೀನಿ, ಪಾಪ ಅಷ್ಟು ದೂರದಿಂದ ಬಂದಿರ್ತಾರೆ, ಎಷ್ಟು ನೋವಾಗುತ್ತೆ ಅಂದರೆ ಅವ್ರ ಹತ್ರ ಪಾಪ ದುಡ್ಡಿರಲ್ಲ, ಅಪ್ಪ ಅಮ್ಮಂಗೆ ಕೇಳೋ ಪರಿಸ್ಥಿತಿ ಇರಲ್ಲ, ದುಡ್ಡಿರುತ್ತೆ ಪಾತ್ರ ಅವ್ರು ಕೇಳಲ್ಲ.
ಹೌದು, ಕರೆಕ್ಟ್ ಕರೆಕ್ಟ್, ಹೌದು,
ಸೊ ಇಷ್ಟು ಜನ ಎಜುಕೇಷನ್ಗೆ ಅಂತಲೇ ಇಷ್ಟು ಕಷ್ಟಪಟ್ಟಿರ್ತಾರೆ, ಅವ್ರು ಹೆಂಗೋ ಪಾಪ ಅಷ್ಟು ದೂರದಿಂದ ಬಂದಿರ್ತಾರೆ. ಅಟ್ಲೀಸ್ಟ್ ನೀವು ಅಸೆಸ್ಮೆಂಟ್ ಆದರೂ ಕೊಡಿ, ಅವ್ರ ಎಬಿಲಿಟಿನ ಚೆಕ್ ಮಾಡಿ. ಯಾರೋ ಒಬ್ರು ಇಂಟರ್ನಲ್ ರೆಫರ್ ಮಾಡಿದ್ದಾರೆ ಅಂದರೆ ಟ್ಯಾಲೆಂಟ್ ಅವರಿಗೆ ಎಲ್ಲಿ ಜಾಬ್ ಸಿಗುತ್ತೆ?
ಪಾಯಿಂಟ್.
ಸೊ ಇದೇ ನಂದು ಉದ್ದೇಶ. ಅದು ಬೇಜಾರ ಹೊರತು
ಜೊತೆಗೆ ಇವ್ರು ಇನ್ನೊಂದು, ಇಲ್ಲಿ ತನಕ ಇವ್ರು ಎಲ್ಲೂ ಹೇಳ್ಕೊ ಬಂದಿಲ್ಲ, ಅದು ಒಳ್ಳೆ ಕೆಲಸ ಮಾಡೋದಕ್ಕೆ ನೂರು ವಿಘ್ನ ಬರುತ್ತೆ ಅಂತಾರಲ್ಲ, ಅದೇ ಥರ ಚಾನಲಿಗೆ ಎಷ್ಟು ಒದೆ ಬೀಳ್ತಿದೆ ಅಂದರೆ, ಎಷ್ಟು ತ್ರೀ ತ್ರೀ ಮಂತ್ಸಲ್ಲೆಲ್ಲ ಎರಡು ಮೂರು ಚಾನಲ್ಸ್ ಆಯಿತು.
ಎರಡು ಮೂರು ಚಾನಲ್ ಆಯಿತು.
ಈಗ ಪ್ರೆಸೆಂಟ್ ಇರೋ ಚಾನಲ್ಗೂ ಕೂಡ ತ್ರೀ ಮಂತ್ಸು ವ್ಯೂಸು ಹೋಗಲಿಲ್ಲ, ಬ್ಲಾಕ್ ಆಗಿತ್ತು.
ಹಾಂ, ಸೊ
ತುಂಬಾ ಕಷ್ಟ ಇದೆ. ನಾವು ಒಳ್ಳೆ ಕೆಲಸ ಮಾಡಬೇಕು ಅಂತ ಹೋಗ್ತಿರ್ತೀವಿ, ಆ ದೇವ್ರು ಒಳ್ಳೆ ಕೆಲಸ ಮಾಡೋಕ್ಕೆ ಕೆಲವೊಮ್ಮೆ ಬಿಡಲ್ಲ.
ಅದು ಬೇಸಿಕಲಿ ಸಿಂಪತಿ ಎಲ್ಲ ನನಗೆ ಇಷ್ಟ ಆಗಲ್ಲ. ಹಿಂಗಾಯ್ತು, ಏನೋ ಆಯ್ತಿದೆ.
ಅದಕ್ಕೆ ಇವ್ರು ಹೇಳ್ಕೊಳಕ್ಕೆ ಹೋಗಲ್ಲ. ತುಂಬ ಜನ ಕೇಳ್ತಿದ್ರು ಯಾಕೆ ಜಾಬ್ ಅಪ್ಡೇಟ್ ಕೊಡೋದು ನಿಲ್ಸಿದ್ರಿ ಅಂತ. ಬಟ್ ಅಲ್ಲಿ ಹಿಂದೆ ಏನಿತ್ತು ಅಂದರೆ ರೀಚ್ ಆಗ್ತಿಲ್ಲ ಅದು, ಯಾಕೆಂದ್ರೆ ಬ್ಲಾಕ್ ಆಗಿದೆ ವಿಡಿಯೋಸ್ ಎಲ್ಲ, ಅಲ್ಲಿ ಮೇನ್ ಬ್ಲಾಕ್ ಮಾಡಿದ್ದಾರೆ, ಇನ್ನೆಲ್ಲಿ ಕೊಡಕ್ಕೆ ಹೋಗೋದು?
ಆಮೇಲೆ ನಮ್ಮ ಕಂಪ್ನಿಯಿಂದನೂ ರಿಸ್ಟ್ರಿಕ್ಷನ್ ಬಂದಿತ್ತು ನನಗೆ. ಸೊ ನೀನು ಈ ಕಂಪ್ನಿನಲ್ಲಿ ವರ್ಕ್ ಮಾಡ್ತಿದ್ಯಾ, ಸೊ ಬೇರೆ ಕಂಪ್ನಿ ಜಾಬ್ ಅಪ್ಡೇಟ್ಸ್ ಎಲ್ಲ ಏನಕ್ಕೆ ಕೊಡ್ತಾ ಇದೆಯಾ, ಇದು ಅಗೇನೆಸ್ಟ್ ಕಂಪ್ನಿ ರೂಲ್ಸ್ ಅಂತ ಒಂದು ನೋಟಿಸ್ ಬೇರೆ ಕಳಿಸಿದ್ರು ನಮಗೆ.
ಫೈನಲ್ ವಾರ್ನಿಂಗ್.
H R.
ಓ ವಿಚಾರಿಂದ ನೋಟಿಸ್ ಬಂದಿತ್ತು. ಸೊ ಇವೆಲ್ಲ ಹೇಳಿ ವ್ಯೂಸ್ ಎಲ್ಲ ತಗೋಬೋದು, ನನಗೆ ಬೇಡ. At the end of the day ನಾನು ಡಿಲೀಟ್ ಮಾಡಿದೆ ಸುಮಾರು ವೀಡಿಯೋಸ್, I D ಎಲ್ಲ ಹಾಕಿದ್ದೆ, ಓಕೆ ನಂದು ತಪ್ಪು, ಓಕೆ ಡಿಲೀಟ್ ಮಾಡಿದೆ. So an end of the day ಏನು ಅನ್ಸುತ್ತೆ ಗೊತ್ತಾ, ಅಷ್ಟೊಂದು ಜಾಬ್ ಇನ್ಫಾರ್ಮೇಷನ್ ಕೊಟ್ಟಿರ್ತೀನಿ, ಮತ್ತು ಜಾಬ್ ಹೆಂಗೆ ಹೆಂಗೆ ತೊಗೋಬೇಕು ಅಂತ ಇನ್ಫಾರ್ಮೇಷನ್ ಇತ್ತು ವೀಡಿಯೋಸಲ್ಲಿ, ಅವೆಲ್ಲ ಡಿಲೀಟ್ ಮಾಡಿದಾಗ ಹೊಟ್ಟೆ ಉರಿತಿತ್ತು, ಏನು ಮಾಡೋದು.
ದೇವ್ರೇ, ನಾನು ಹಿಂಗೆ ಇಟ್ಕೊಂಡು ರೋಡಲ್ಲಿ ಹೋದ್ರೆ ನೋಡ್ದವ್ರು ಏನು ಅನ್ಕೋತಾರಪ್ಪ, ನನಗೆ ಗೊತ್ತಿಲ್ದಿರೋರು ಯಾರೂ ಸಿಗ್ಲಿಲ್ಲ ಅಂದರೆ ಸಾಕು. ಅಯ್ಯ, ಯಾರು ಕಟ್ಕೊಂಡು ನನ್ಗೇನಾಗಬೇಕು, ಮೊದಲು ಮನೆಗೆ ಹೋದ್ರೆ ಸಾಕಾಗೈತೆ ನನ್ಗಲ್ಲಿ.
ಫಂಕ್ಷನಿಗೆ ಟೈಮ್ ಆಗ್ತಿದೆ, ಬೇಗ ಬೇಗ ನಡಿ.
ಯಾಕೆ ನಾನು ಸೀರೆ ಉಟ್ಕೊಂಡಿರೋದು ಕಾಣ್ತಿಲ್ವಾ ನಿನಗೆ?
ಹಿಂಗಾದ್ರೆ ನಾವು ಮಧ್ಯಾಹ್ನ ಊಟಕ್ಕೆ ಹೋಗೋದು. ಏಯ್ ನಡಿ ನಿಧಾನಕ್ಕೆ.
ಯಾವುದೇ ರಕ್ತ ಸಂಬಂಧಿಗಳಲ್ಲ, ಯಾವುದೇ ರೀತಿಯ ಬಂಧುತ್ವವನ್ನು ಹೊಂದಿಲ್ಲ. ಆದರೆ ನೀವು ಯಾರಿಗೋ ಫೀಲ್ ಮಾಡ್ತೀರಾ, ಅವ್ರು ಯಾರೋ ನಮಗೇನೊಂದು ಆಶಾಭಾವನೆ ನಿಮ್ಮಲ್ಲಿ ಮೂಡ್ಬೋದು ಅಂತ ಕಾಯ್ತಿರ್ತಾರೆ ಅನ್ನೋದು ಇದೆಯಲ್ಲ, it is wonderful. ಯಾ, ಒಂದು ಸೋಷಿಯಲ್ ಮೀಡಿಯಾ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ ನಾನು.
ಹಾಂ,
that's how ಆ ಭಾಗದ ಕನೆಕ್ಷನ್ಸ್ ಹೇಗಿರುತ್ತೆ. ಇಲ್ಲದ್ರೆ ನಾವ್ ಹಿಂಗ್ ಕೂತು ಅಕ್ರಾಸ್ the table ಮಾತಾಡೋಕೆ ಸಾಧ್ಯನೇ ಇಲ್ಲ.
ಅದೇನೇ ಇಲ್ಲ.
ನಮ್ಮದು ಅಷ್ಟೇ ಉದ್ದೇಶ ಇರೋದು. ಸೋಷಿಯಲ್ ಮೀಡಿಯಾ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್, ಅದನ್ನು ಒಳ್ಳೆ ಥರ ಉಪಯೋಗಿಸ್ಕೊಳ್ಳೋಣ ಅಂತ ಅಷ್ಟೇ, ಇನ್ನೇನಿಲ್ಲ ಅದರಲ್ಲಿ.
ಗುಡ್. ಇವತ್ತಿನ ಹರಿಕಥೆಯಲ್ಲಿ ಒಂದು ಕಥೆ ನಿಧಾನಕ್ಕೆ ತೆರೆದುಕೊಳ್ತಾ ಇದೆ. ಈ ಕಥೆಯನ್ನ ಒಂದ್ ಸ್ವಲ್ಪ ಪಾಸ್ ಕೊಟ್ಟು ಮತ್ತೆ ಮುಂದುವರಿಸ್ತೀನಿ ನಾನು. ಬಟ್ ಅದಕ್ಕಿಂತ ಮುಖ್ಯವಾಗಿ ನಂಗೆ ಈ ಜೋಡಿ ತುಂಬಾ ಇಷ್ಟ ಆಗುತ್ತೆ. ನೀವು ಎಲ್ಲಿಯವರಿಬ್ರು?
ಹಾಸನ್, ಇಬ್ಬರು ಹಾಸನೇ.
ಹಾಸನ್
ಅಂದ ಸರಿ, ಹಾಸನ ಪ್ರಾಪರ್ ಹಾಸನ್.
ಹೌದು,
ಪ್ರಾಪರ್ ಹಾಸನ್.
ನೀವೇನ್ ಮಾಡ್ತಿದ್ದು ಹಾಸನದಲ್ಲಿ ಓದ್ತಿದ್ರೆ?
ನಾನು ಎಜುಕೇಷನ್ ಮಾಡ್ತಿದ್ದೆ ಅಲ್ಲಿ.
ಓಕೆ, ನೀವು
ನಾವು ಎಜುಕೇಶನ್,
ಯಾವ ಕಾಲೇಜು?
ನಾನು ಬೇಲೂರಲ್ಲಿ G P T government polytechnic ಇದೆ, ಅಲ್ಲಿ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ದಿದ್ದು, ಹಾಸನಿಂದ ಬೇಲೂರು.
ಓಕೆ, ಹಾಸನದಿಂದ ಬೇಲೂರಿಗೆ. ನೀವು?
ನಾವು ಡಿಪ್ಲೊಮೊ ಹಾಸನಲ್ಲೇ, ಶ್ರೀ ವಿದ್ಯಾನಿಕೇತನಲ್ಲಿ.
ಹಾ ಹ್ಮ್
ಇವ್ರು ಸ್ಟಾರ್ಟಿಂಗ್ ಜಾಯ್ನ್ ಆಗಿದ್ರು, ಆಮೇಲೆ ಗೌರ್ಮೆಂಟ್ ಸೀಟ್ ಸಿಕ್ತು ಅಂತ ಗೌರ್ಮೆಂಟ್ ಬೇಲೂರು ಪಾಲಿಟೆಕ್ನಿಕ್ಕಿಗೆ ಹೋದ್ರು. ಆ ಗ್ಯಾಪಲ್ಲಿ ಪರಿಚಯ ಆಗಿರೋದು.
ಓ ಹಂಗೆ. ನಾನು ಈ ಈ ಈ ಲಿಂಕ್ ಹುಡುಕ್ತಾ ಇದ್ದೀನಿ ನಾನು, ಈ ಹಾಸನದವ್ರು ಹಾಸನದವರು ಲಿಂಕ್ ಎಲ್ಲಿಂದ ಜಾಯಿನ್ ಆದ್ರು ಅಂತ.
ಹಾಗೆ ಅಪ್ಪ ಲವ್ ಆಗಿದ್ದು, ಪರಿಚಯ ಅಲ್ಲ.
ಅದಕ್ಕೆ ಓಕೆ, ಸೊ ಇಬ್ರು ಜಾ ಇಬ್ರು ಪರಿಚಯ ಆಗಿದ್ದಲ್ಲಿ
ಶ್ರೀ ವಿದ್ಯಾನಿಕೇತನ್ ಪಾಲಿಟೆಕ್ನಿಕ್
ವಿದ್ಯಾನಿಕೇತನ್.
ಪಾಲಿಟೆಕ್ನಿಕ್ ಓದ್ಬೇಕಾದ್ರೆ.
ಹೌದು.
ಓದ್ಬೇಕಿದ್ರೆ.
ಸೀನಿಯರ್ ಯಾರು ಇದ್ರಲ್ಲಿ? Of course senior.
ನಾನೇ.
ಸೊ ಪಾಲಿಟೆಕ್ನಿಕಲ್ಲಿ ಎಷ್ಟು ವರ್ಷ ಸೀನಿಯರ್ ನೀವು?
ಇಲ್ಲ ಇಲ್ಲ, ನಾನು ಫೇಲ್ ಆಗಿ ಬಂದಿದ್ದೆ ಪಿ ಯು ಸಿ, ಇವಳು ಫ್ರೆಶ್ ಆಗಿ ಜಾಯ್ನ್ ಆಗಿದ್ಲು.
ಇಲ್ಲ, ಇಬ್ರು ಒಂದೇ ಇದಕ್ಕೆ ಜಾಯ್ನ್ ಆಗಿದ್ದು.
ಚೆನ್ನಾಗಿದೆ ಇದು.
ನಾನು ಆಗ ತಾನೇ ಟೆಂತ್ ಮುಗಿಸಿ ಕಾಲಿಟ್ಟಿದ್ದೆ.